ಮೂಡ ವಿವಾದದಲ್ಲಿ ಏನು ರಾಜ್ಯಪಾಲರು ತನಿಖೆಗೆ ಆದೇಶವನ್ನು ಆದೇಶಕ್ಕೆ ಅನುಮತಿಯನ್ನು ನೀಡಿದ್ದಾರೆ. ಸಂವಿಧಾನ ವಿರೋಧಿಯಾದ, ಸಂವಿಧಾನದ ಆಶಯಗಳನ್ನು ನುಚ್ಚುನೂರು ಮಾಡುವ ಪ್ರಜಾಪ್ರಭುತ್ವ ವಿರೋಧಿಯಾದಂಥ ನಡೆ ರಾಜ್ಯಪಾಲರು ಮಾಡಿದ್ದಾರೆ. ಜನರಿಂದ ಆಯ್ಕೆಯಾದ ಒಂದು ಸರ್ಕಾರದ ಮುಖ್ಯಮಂತ್ರಿಯನ್ನ ಸೆಲೆಕ್ಟೆಡ್ ಆದಂಥ ಎಲೆಕ್ಟೆಡ್ ಗೌರ್ಮೆಂಟನ್ನು ಸೆಲೆಕ್ಟೆಡ್ ಒಬ್ಬರು ಅದನ್ನು ರಾಜೀನಾಮೆಯನ್ನು ಕೇಳೋದು, ತನಿಖೆಗೆ ಆದೇಶ ಮಾಡೋದನ್ನು ನಾವು ಅದನ್ನು ವಿರೋಧಿಸ್ತಿದ್ದೀವಿ. ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಉಳಿಸಲಿಕ್ಕೆ ಹೋರಾಟ ಮಾಡಲಿಕ್ಕೆ ಟೊಂಕ ಕಟ್ಟಿ ನಿಲ್ಲಬೇಕು.
karnataka ದ ಎಲ್ಲ ಈ ಒಂದು ಯಂತ್ರ ಥರ ಇದು ಸರ್ಕಾರ. ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿಜೆಪಿಯವರೇ, ನಿಮ್ಗೆ ಏನು ಬಂದಿದೆ? ನಿಮಗೆ 5 ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು? ಇದು ನಮ್ಮ ಸವಾಲು. ವಿರೋಧ ಪಕ್ಷ ಅಂದ್ಕೂಡಲೇ ಅದನ್ನು ಈ ಆಡಳಿತ ಪಕ್ಷವನ್ನು ಕೆಡವು ಹಾಕಬೇಕು, ಅದ್ರ ಮೇಲೆ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದ ದೂರೆಲ್ಲ ಹೇಳಿ ಹೇಳಿ ಅಶಾಂತಿಯನ್ನು ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ. ಅದು congress ಮಾಡಿದರೂ ತಪ್ಪು, ಅದು BJP ಮಾಡಿದರೂ ತಪ್ಪು. ಇವತ್ತು ನಡೀತಾ ಇರೋದು ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ಆಡಳಿತ ಪಕ್ಷ ಬಂದ ಕೂಡಲೇ ಅದರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲಿ ಹೋಗುವಂಥದ್ದನ್ನು ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನು ಕದಡುವಂಥ ಕೆಲಸ ಆಗ್ತಾಯಿದೆ. ಆದ್ದರಿಂದ ನಾವು karnataka ದಲ್ಲಿ ಇವತ್ತು congress ಪಕ್ಷದಲ್ಲಿ ಇರುವಂಥ ಮುಖ್ಯಮಂತ್ರಿಗಳು ಅವರು ಇರೋದ್ರಲ್ಲಿ ಚೆನ್ನಾಗಿ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು, ಅವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ಏನಾರು ಇದ್ದರೆ ನೀವು ಹೇಳಿ, ಜನಗಳ ಮುಂದೆ ತಗೊಂಡೋಗಿ ಈ ಥರ ಆಗಿದೆ, ಇದನ್ನು ಸರಿಪಡಿಸ್ಬೋದಾ ಅಥವಾ ಜೈಲಿಗೆ ಹಾಕಬೇಕಾ ಅನ್ನೋದಾದ್ರೆ ಹಾಕಿ. ಆದರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದರೆ ಏನು ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ, ಅದನ್ನು ಕಟ್ ಮಾಡೋದು, ಇಲ್ಲಿ ಏನಾದರೂ ಕೆಲಸ ಆಗೋದಾದರೆ ಅದನ್ನು ಹಿನ್ನಡೆ ಹಾಕಿ ಅವ್ರ ಕಾಲೆಳೆದು ಅವ್ರಿಗೆ ಮತ್ತೆ ಅವ್ರಿಗೆ ಮುಂದೆ ಕೆಲಸ ಮಾಡೋಕ್ಕಾಗ್ಲಾರ್ದಾಗ ಮಾಡೋದು, ಈ ಸರ್ಕಾರ ಕೆಟ್ಟದು ಅನ್ನೋದು ಸುಮ್ಮನೆ ಬಿಂಬಿಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು. ಅನ್ನ ಅಕ್ಕಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಾರ ನಿಮಗೆ ಗೊತ್ತಾ? ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ, ಬಡವರ ಕಷ್ಟವನ್ನು ಒಂದು ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು. ಎಷ್ಟೋ ಜನ ಅದನ್ನು ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಕೊಡ್ತಾ ಇರೋ ಅನ್ನಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ, ದೇಶ ಹಾಳು ಮಾಡೋದಲ್ಲ. ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂಥ ಪರಿಸ್ಥಿತಿಯಲ್ಲಿ ಅನಾಥರಿಗೆ, ಕೈಲಾಗದವರಿಗೆ, ಅವ್ರಿಗೆ ಯಾರು ದಿಕ್ಕಿಲ್ದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗ್ಳಿಗೆ ಕೊಡ್ತಾ ಇದ್ದಾರೆ, ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಬದ್ನಾಮಿ ಮಾಡ್ತಾ ತಿರುಗಬೇಡಿ. ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರಬೇಕಾಗಿತ್ತು. ಅವರು ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಕೇಂದ್ರ ಸರ್ಕಾರದ ಏಜೆಂಟಾಗಿ ತಾವು ಕೆಲಸ ಮಾಡಬಾರ್ದು, ತಾವು ಸ್ವತಂತ್ರವಾಗಿ ಅದನ್ನು ನಿಭಾಯಿಸಬೇಕಾಗ್ತದೆ. ಯಾಕೆಂದರೆ ಆಯ್ಕೆಯಾಗಿ ಬಂದಂಥ ಮುಖ್ಯಮಂತ್ರಿಗಳಿಗೆ ನಾಮಿನೇಟ್ ಆಗಿ ಬಂದಂಥ ನೀವು, ನಾಮಕರಣಗೊಂಡಂಥ ತಾವು ಈ ರೀತಿ ಕೊಡಬಹುದಾ? ಒಂದು ಸಾರಿ ತಾವು ಆಲೋಚನೆ ಮಾಡಿದರೆ ಗೊತ್ತಾಗ್ತಾ ಇತ್ತು. ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ, ತಪ್ಪು ಮಾಡಿದ ಮೇಲೆ ಆಲೋಚನೆ ಮಾಡೋದಲ್ಲ. ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ಜನಾರ್ದನ ರೆಡ್ಡಿದು? ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವ್ರದ್ದು, ಆ ಶಶಿಕಲಾ ಜೊಲ್ಲೆ ಅವ್ರದ್ದು, ಎಲ್ಲರದ್ದು ತರಬೇಕಾಗಿತ್ತು. ತರಲಿಲ್ಲ ಅಂದರೆ ಸುಮ್ಮನೆ ಇರಬೇಕಾಗಿತ್ತು. ನೀವು ತಂದರೆ ಎಲ್ರಿಗೂ ಒಂದೇ ನ್ಯಾಯ ಕೊಡಬೇಕು. ನಿಮಗೆ ಒಂದೇ ನ್ಯಾಯ ಕೊಡೋಕ್ಕಾಗಿಲ್ಲ, ಆದ್ದರಿಂದ ನಾವು ನಿಮ್ಮನ್ನು ಖಂಡಿಸ್ತೇವೆ. ನಮ್ಮನ್ನು ಏನು ಮಾಡ್ತೀರಿ ನೀವು? ಜೈಲಿಗೆ ಹಾಕಿಸ್ತೀರಾ? ನಾವಂತೂ ಹೋರಾಡ್ತೀವಿ. ಯಾಕೆಂದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ನೀವು ಒಂದು ಆಡಳಿತದಲ್ಲಿರುವಂಥ ಒಂದು ಪಕ್ಷವನ್ನು ಸುಮ್ಮನೆ ಅಸ್ಥಿರಗೊಳಿಸ್ತಾ ಇದ್ದೀರಾ. ಯಾವ ಮನುಷ್ಯನೇ ಆಗಲಿ ಆಯ್ಕೆಯಾಗಿ ಬಂದಂಥ ಸರ್ಕಾರವನ್ನು ಅಲುಗಾಡಿಸಿದ್ದೆ ಆದರೆ ದೊಡ್ಡ ಅದೇ ರಾಷ್ಟ್ರದ್ರೋಹ, ಅದೇ ದೇಶದ್ರೋಹ, ನಾಡದ್ರೋಹ ಅಂತ. ನಾಡದ್ರೋಹವನ್ನು ಯಾರು ಮಾಡಿದರೂ ತಪ್ಪೇ. ಅದು ಒಬ್ಬ ಜನಸಾಮಾನ್ಯ ಮಾಡಿದರೂ ತಪ್ಪೇ, ದೊಡ್ಡವ್ರು ಮಾಡಿದರೂ ತಪ್ಪೇ. ಆದ್ದರಿಂದ ನಿಮ್ಮ ತಪ್ಪನ್ನು ಈಗ ತಿದ್ದುಕೋಬೇಕು. ಇನ್ನಾದರೂ ಶಾಂತಿಯಿಂದ ಮುಂದೆ ಅವ್ರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ. ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡೋಕ್ಕಲ್ಲ, ನಿಮ್ಮ ರಣರಂಗ ನೋಡೋಕ್ಕಲ್ಲ. ಶಾಂತಿಯಿಂದ ಏನಾದ್ರು ನಮ್ಮ ಕೆಲಸ ಆಗ್ಬೋದು. ಯಾವ ಬ್ರಿಡ್ಜ್ ನಿಂತೋಗಿದೆ, ಯಾವ ನೀರಾವರಿ ಕೆಲಸ ನಿಂತೋಗಿದೆ, ಯಾವ ಉದ್ಯಮಗಳು ನಿಂತಿದ್ದಾವೆ, ರೈತರಿಗೆ ಏನು ಮಾಡಬೇಕಾಗಿತ್ತು, ಯಾವ್ಯಾವ ಕಾನೂನುಗಳು ಆಗಬೇಕಾಗಿತ್ತು, ಮಹಿಳೆಯರಿಗೆ ಏನಾಗಬೇಕು, ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ, ಎಷ್ಟೆಲ್ಲ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂಥ ಗತಿ ಏನು, ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ, karnataka ರಾಜ್ಯ ತುಂಬ ತಿರುಗಾಡಿ ಅವ್ರ ಕಷ್ಟ ಸುಖ ವಿಚಾರಿಸಿ. ಇವನು ಬೈತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ಅಶೋಕ್ ಅವರು ಆಗಿರ್ಬೋದು, ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ, ಬೊಯ್ದ್ರೆ ನಿಮ್ಮನ್ನು ಯಾರೂ ಒಪ್ಪಲ್ಲ. ನಮ್ಮ ರಾಜ್ಯದವರು ಅಷ್ಟು, ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು. ಮೊದಲು ನಮ್ಮ ಕೆಲಸಗಳನ್ನು ಮಾಡಬೇಕು. ಜನಗಳ ಕೆಲಸ ಮಾಡಿದರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ ಎಲೆಕ್ಷನ್ಗಳಲ್ಲಿ. ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ, ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ, ಗೆಲ್ಲಿಸ್ತಾರೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಸರ್ಕಾರಗಳು ಯಾವುದೇ ಬರಲಿ ಅದನ್ನು ಆಡಳಿತ ಮಾಡೋದಕ್ಕೆ ಬಿಡಿ, ಜನಗಳ ಕಡೆ ಹೆಚ್ಚು ಗಮನ ಕೊಡಿ, ಜನಗಳ ಕಷ್ಟ ಸುಖ ನೋಡಿ. ಮತ್ತು ಈ ರಾಜ್ಯಪಾಲರು ಅದನ್ನು ಮೊದಲು ಗಮನಿಸಬೇಕು. ಏನೇನಿದಾವೆಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡಿಕೊಡಿ. ಅಲ್ಲದೇ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ ತಮ್ಮ ವಿರುದ್ಧ ಅನ್ನೋ ಎಚ್ಚರಿಕೆಯನ್ನು ಇದರಿಂದ ಕೊಡ್ತಾ ಇದ್ದೀವಿ. ನಮಸ್ಕಾರ.